ಯವ್ವೇ ಯವ್ವ, ನನಗೆ ಇವತ್ತು ಭಾಳ ಖುಷಿ ಆಗತೈತಿ.
ಅಂಥದ್ದೇನಾತ ಯವ್ವ?
ಯವ್ವೇ, ನೀನು ಈ ವಿಷಯ ಕೇಳಿದ ನಿನಗೂ ಭಾಳ ಖುಷಿ ಆಗುತ್ತೆ.
ಅಯ್ಯ, ಹೇಳ ಹೇಳ್ಬೇ, ಬರೀ ನೀನು ಒಬ್ಬಾಕಿ ಖುಷಿ ಪಟ್ರೆ ಹ್ಯಾಂಗ?
ಯವ್ವ ಯವ್ವ, ದೇವರು ನಮ್ಮ ಮ್ಯಾಗದ ನೋಡ್ಬೆ.
ನೀ ಯಾವಾಗ್ಲೂ ಅಂತಿದ್ದಿಲ್ಲ ಆ ನೀಲಿನ ಒಟ್ಟ ಬೈಯಂಗಿಲ್ಲ ನವೀನ್ ಅಂತೇಳಿ.
ಇವತ್ತು ಅವನ ಕೈಲಿ ನಾನು ಬೇಸ್ ಬಂದಿನಿ ನೋಡು.
ಹೌದಾ? ಅಂಥದ್ದೇನು ಮಾಡಿದೆ ಯವ್ವ?
ಯವ್ವ, ನನ್ನ ಮಕ್ಕಳಿಗೆ ಹೇಳ್ಕೊಟ್ಟಿನಿ ಬೇ, ಗಾದಿ ಮ್ಯಾಗ ಕುಣ್ದಾಡ್ರಿ ಬರೋ ಹೊತ್ತಿಗೆ ಅಂತೇಳಿ. ಈತಾಗ ನಾವೇ ಬರೋ ಟೈಮಿಗೆ ನೋಡ್ಕೊಂಡು ಇದನ್ನೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದೀನಿ ಬೇ ಯವ್ವ. ಅವ್ರು ಗಾದಿ ಮ್ಯಾಗ ಕುಣ್ಯಾಕತ್ರು, ಆಕೆ ಬೇದಾಡಕತ್ಲು. ಅದ ಹೊತ್ತಿಗೆ ನಾವು ಹೋದ್ನೆ, ನಾನು ನಾಟಕ ಆಡಿದ್ನೆ. ಅದ ಹೊತ್ತಿಗೆ ನವೀನ್ ಬಂದ. <laughs> ಮುಗೀತು ನೋಡಲ್ಲಿ ಕತಿ. ಅವ ಬೈಯದ ಬೈಯದಕಿನ ಏನು ಸಣ್ಣ ಮಕ್ಳು ಅದಾವ ಬಿಡು ಅಂತ ಅವ ಅಂದ. ಈಕಿ ಹಾಂ ಹ್ಞೂ ಅಂತ ಹುತ್ತು ಹತ್ತಿ ಇಬ್ರು ಗಂಡ ಹೆಂಡ್ತಿ ಇದನ್ನ ಮಾಡಕತ್ರ. ಅವ ನವ್ಯ ಹೋಲಿ ಬಿಡು ಸಣ್ಣ ಮಕ್ಳು ಅದಾವ ಅಂತಂದ. ಹಾಂ, ನೀ ನನಗೆ ಬೈತಿಯಲ್ಲ ಅಂತೇಳಿ ಒದಾಡಕತ್ತ ಗಂಡನ ಕೂಡ. <laughs> ನೀ ಅಂತಿದ್ದಿ ಅವರಿಬ್ರು ಗಂಡ ಹೆಂಡ್ತಿ ನಡುವ ಯಾರು ಹೋಗಕ್ಕಾಗಂಗಿಲ್ಲ, ಅವರಿಬ್ರು ಎಂದೂ ಜಗಳ ಹಚ್ಚಕ್ಕಾಗಂಗಿಲ್ಲ ಅಂತಿದ್ದಿ ನೋಡ್ಬಿ.
ಹೌದಾ? ಹಂಗಾರೆ ನವ್ಯ ಆ ನೀಲಿ ಬೈದ್ನಾ?
ಹ್ಞೂ ಬೇ, ನಾಯಕ್ ಸುಳ್ಳು ಹೇಳಿ. ಈಗನು ಹೆಂಡ್ತಿನ ಬೈಯಾಕತ್ತಾನ ಬೇಯವ್ವ. ನನಗಂತೂ ಭಾಳ ಖುಷಿ ಆಗ್ಬಿಟ್ಟೈತೆ ಬೇಯವ್ವ.
ಅಯ್ಯಯ್ಯೋ, ಬಾ ದೊಡ್ಡ ಸಾಧನೆನ ಮಾಡಿಬಿಡು ಆಂಟಿ. ನೀವು ಅನ್ಕೊಂತಿರ್ಬೋದು ಗಂಡ ಹೆಂಡತಿ ನಡುವೆ ಜಗಳ ತಂದಿಟ್ಟು ನೀವು ಮೋಜ್ ನೋಡ್ಬೇಕಂತೇಳಿ. ನಾ ಮೋಜ್ ನೋಡಕ್ ಬಿಡಕ್ಕೆಲ್ಲ. ನಂದು ಏನಿದ್ರು ಒಂದು 5 ನಿಮಿಷ ಜಗಳ, ಹಿಂದಗಡೆ ಅದನ್ನು ಹೆಂಗೆ ಸರಿ ಮಾಡ್ಕೋಬೇಕನ್ನೋದು ನನಗೆ ಗೊತ್ತೈತಿ. ಏನು ಹೇಳಕತ್ತೀನಿಲ್ಲ, ನಾನಿಲ್ಲೇ ನಿಮ್ಮಿಬ್ರು ಗಂಡ ಹೆಂಡತಿ ನಡುವೆ ಜಗಳ ತಂದಿಟ್ನವ. ಅತ್ತೆಯರು ನೀನು ಮಾತಾಡಕತ್ತಿದ್ದು ನಾ ಕೇಳಿಸ್ಕೊಂಡಿನಿ. ಮತ್ತು ನನ್ನ ಮುಂದೆ ನಾಟಕ ಆಡಬೇಡ್ರಿ. ನಾನು ನನ್ನ ಗಂಡ ಜಗಳ ಮಾಡಿದ್ರೆ ನಿಮಗೇನು ಲಾಭ? ಹಾಂ, ನಾವು ಯಾವತ್ತಾದರೂ ನಿಮ್ದೇನಾದರೂ ಕಸ್ಕೊಂಡಿವೇನ? ಯಾಕೆ ಇಂಥ ಕೆಲಸ ಮಾಡಕತ್ತೀರಿ ನೀವು? ಏ ತಂಗಿ, ಏನು ಮಾತಾಡಕತ್ತೀವ? ಅಲ್ಲ, ನೀ ಏನೋ ತಿಳ್ಕೊಂಡು ಏನೋ ಅಪಾರ್ಥ ಮಾಡ್ಕೊಂಡಿವ ನೀಲಕ್ಕ? ನಾವು ಬೇರೆ ಮಾತಾಡಕತ್ತಿದ್ವಿ, ನೀನು ಅಪಾರ್ಥ ಮಾಡ್ಕೊಂಡು. ಹ್ಞೂ ಹೌದು ನೋಡ್ವಾ, ನನ್ಗೆ ಆ ಥರ ಸ್ವಭಾವ ಇಲ್ಲ. ನಾವು ಆ ಥರ ಮಾಡೋರಲ್ವಾ, ಸುಮ್ಮನೆ ನಮ್ಮ ಮ್ಯಾಗ ತಪ್ಪು ತಿಳ್ಕೊಬೇಡ ಅನ್ನಿಲ್ಲ. ಇನ್ನೂ ಎಷ್ಟಂತ ನಾಟಕ ಆಡ್ತೀರಿ? ನನಗೆಲ್ಲ ಗೊತ್ತಾಗೈತಿ, ಸುಮ್ಮನೆ ಇರ್ರಿ. ಏನೋ ಸಂಬಂಧಿಕರು ಅಂತೇಳಿ ಹಚ್ಕೊಂಡ್ರೆ ಹಿಂಗ ಮಾಡೋದು ನೋಡ್ರಿ ಆಂಟಿ. ಈಗ ಮಕ್ಕಳಿಗೆ ಅಂತ ಬುದ್ಧಿ ಕಲಿಸ್ತೀರಲ್ಲ, ಈಗ ಚಂದ ಅನಿಸ್ತತಿ, ಏನು ಮಾಡಿದ್ರು ಚಂದ ಅನಿಸ್ತತಿ. ಮುಂದೆ ಇದ ಬುದ್ಧಿ ಕಡಿತಾನ ಉಳಿತೈತಿ, ನಾಳೆ ಅದು ನಿಮ್ಗೆ ಉರ್ಲಾಗತ್ತೆ. ಇದ ಬುದ್ಧಿನ ಕಲ್ಕೊಂತ ಹೋಗ್ತಾವ ಮಕ್ಕಳು. ನೀವು ಎದಕ್ಕೆ ಮಾಡಕತ್ತೀರಿ ಅನ್ನೋದು ಗೊತ್ತೈತಿ. ನಮ್ಮ ಏಳಿಗೆ ಸಹಿಸಕ್ಕಾಗವಲ್ಲ ನಿಮ್ಗೆ. ಏಯವ್ವ, ಹಂಗ್ಯಾಕಂತೀಯ ತಂಗಿ? ನಮ್ಮ ಕಡೆ ಅಂಥ ಸ್ವಭಾವ ಇಲ್ವಾ? ನನಗೆಲ್ಲ ಗೊತ್ತೈತಿ ಬರ್ರಿ. ನನ್ನ ಕಡೆ 4000 ರೂಪಾಯಿ ಇಸ್ಕೊಂಡ್ರಿ, ಅದನ್ನ ನಮ್ಮ ಮನೆಯವ್ರ ಮುಂದೆ ಹೇಳ್ಬೇಡ್ರಿ ಅಂತ ಹೇಳಿದ್ರಿ. ಕೊಡ್ತೀನಿ ಅಂತ ಹೇಳಿ ಎಷ್ಟು ದಿನ ಆತು, ಕೊಟ್ರೇನ? ಇಲ್ಲ, ಹೋಲ್ ಬಿಡ ಅಂತ ಕೈ ಬಿಟ್ಟೆ ನಾನು. ನೀವು ನಾಡಂತೆ ನಮ್ಮ ಅತ್ತಿ ಅಕ್ಕ ಏನೋ ಇರಲಿ ಕಷ್ಟ ಐತೆ ಅಂತೇಳಿ ಮನೆ ಮುಟ್ಟ ಬಂದಿರಿ, ಇರಲಿ ಅಂತೇಳಿ ನಾನು ಕೈ ಬಿಟ್ರೆ ನಮ್ಮ ಮನೆಗೆ ಬಂದು ನಮ್ಮಿಬ್ರು ಗಂಡ ಹೆಂಡತಿ ನಡುವೆ ಜಗಳ ಹಚ್ಚಿಡಾಕತ್ತೀರೇನ? ಇದು ಸರಿ ಇರಂಗಿಲ್ಲ ನೋಡ್ರಿ. ಚಂದಂಗೆ ಇರುವಂಗಿತ್ತಂದ್ರೆ ಇರ್ರಿ, ಇಲ್ಲ ಅಂದ್ರೆ ಗಂಟು ಕಟ್ಕೊಂಡು ಹೋಗ್ಬೋದು.
ನಮ್ಮ ಜೀವನ ನೋಡಿ ನೀವು ಹೊಟ್ಟೆ ಉರ್ಕೊಳಕತ್ತೀರಿ, ನನಗೆ ಗೊತ್ತಾಗತ್ತೆ. ಅದನ್ನು ಬಿಡ್ರಿ, ನೀವು ಚಂದ ಜೀವನ ಮಾಡ್ರಿ, ಮಾಡಿಬಿಟ್ಟು ನೀವು ಬೆಳೆದು ತೋರಿಸ್ರಿ. ಅದನ್ನು ಬಿಟ್ಟು ನಮ್ಮದು ನೋಡಿ ನೀವು ಯಾಕೆ ಹೊಟ್ಟೆ ಉರ್ಕೊಂಡು ಸಾಯ್ತೀರಿ? ಆಂಟಿ, ಹಬ್ಬ ಮುಗಿದಿಂದ ನಿಮ್ಮ ಊರಿಗೆ ಗಂಟು ಕಟ್ಕೊಂಡು ಹೋಗ್ರಿ. ಅತ್ತಿಯರು, ನೀವು ಇರುವಂಥ ಅವಶ್ಯಕತೆ ಇಲ್ಲ, ನೀವು ಹೋಗ್ಬೋದು. ಏನೋ ಪಾಪ ಪಾಪ ಇರಲಿ ಅಂತೇಳಿ ನಾನು ಬಿಟ್ಟಂಗಿಲ್ಲ. ನೀವೇನ್ರಿ ನಮ್ಮ ಮ್ಯಾಗ ಸವಾರಿ ಮಾಡಕತ್ತೀರಿ? ನಮ್ಮ ಜೀವನ ನಾವು ನೋಡ್ಕೋತೀವಿ, ನಿಮ್ಮ ಜೀವನ ನೀವು ನೋಡ್ಕೋರಿ. ಅದೇ ಒಳ್ಳೆತನ ತೋರಿಸಿದ್ರೆ ನಮ್ಮ ಒಳ್ಳೆತನನ ನೀವು ದುರುಪಯೋಗ ಪಡಿಸ್ಕೊಳಕತ್ತೀರೇನ? ಹಬ್ಬಗಿಂದ ಗಂಟು ಕಟ್ಕೊಂಡು ಹೋಗ್ತಾ ಇರ್ಬೇಕು. ಏನೋ ಬನ್ನೆ ತಿನ್ನೆ ಅಂತೇಳಿ ಇರ್ಬೇಕು. ಅದು ಬಿಟ್ಟು ನಮ್ಮ ಮನೆಗೆ ಬಂದು ನಮ್ಮಿಬ್ರು ಗಂಡ ಹೆಂಡತಿ ನಡುವನ ಜಗಳ ಹಚ್ಚಿಡ್ತೀರಲ್ಲ, ಎಂಥ ಐನಾತಿರ್ಬೇಕಿಬ್ರು ತಾಯಿ ಮಗಳು. ಇದು ನನ್ನ ಮುಂದೆ ನಡೆಯಂಗಿನೇ ಇಲ್ಲ. ಮತ್ತು ಇದನ್ನೆಲ್ಲ ನನ್ನ ಗಂಡನ ಮುಂದೆ ಹೇಳಿ ಮತ್ತೆ ಒಂದು ಕಿಚ್ಬಿ ಮಾಡ್ತೀನಿ ಅಂದ್ರೆ ಅದು ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ನೀವು ಏನೇನು ಮಾಡಿರಲ್ಲ ಅದನ್ನೆಲ್ಲ ನನ್ನ ಗಂಡಗೆ ಹೇಳ್ಬೇಕಾಗತ್ತೆ. ಮತ್ತು ಇನ್ನೊಂದು ಸತಿ ಯಾವಾಗಾದ್ರೂ ಇನ್ನೊಂದು ಸತಿ ಸಹಾಯ ಅಂತ ಹೇಳಿ ಬಂದಾಗ ಸಹಾಯ ಮಾಡ್ಲಾರ್ದಂಗೆ ಇಟ್ಕೊಳಕ್ಕೆ ಹೋಗಬೇಡ್ರಿ. ನೀವು ಮಾಡೋದು ನಾನು ಎಲ್ಲನೂ ನನ್ನ ಗಂಡನ ಮುಂದೆ ಹೇಳಿಲ್ಲ. ನಾನು ಹೇಳಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ನೆನ್ಪಿಟ್ಕೋರಿ. ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸ್ರಿ. ಗೆದ್ಲ ಕಷ್ಟಪಟ್ಟು ಹುತ್ತ ಮಾಡಿರ್ತತಿ, ಆ ಹುತ್ತದಾಗ ಬಂದು ವಾಸ ಮಾಡೋದು ಯಾವುದು? ಹಾವು. ನೀವಿಬ್ರು ಹಂಗತಿ ಇದೀರಿ ನೋಡು, ಕೆಟ್ಟ ಹುಳ ನೀವು.
ನೀಲ, ಏನಾತ?
ಅಯ್ಯ, ಆ ಥರ ಏನಿಲ್ರಿ. ಅದು ಆಗಲೇ ನಾನು ಸಿಟ್ಟಿನಳಕ್ಕೆ ಏನೋ ಮಾತಾಡಿದ್ನಲ್ಲ, ಅದಕ್ಕೆ ತಪ್ಪಾತ್ರಿ ಅಂಟಿ ಅಂತ ಕೇಳಕ್ಕೆ ಬಂದಿದ್ನ್ಯಾ. ಆಂಟಿಯರು ಇಲ್ವಾ ನಾನು ಹೋಗ್ಬಿಡ್ತೀನಿ ನಿನ್ನ ಅಂತೇಳಿ ಅನ್ನಕತ್ತಿದ್ರು. ಇಲ್ವಾ ಹಬ್ಬ ಮುಗಿಸ್ಕೊಂಡು ಹೋಗಕತ್ತೆ ಇರ ಆಂಟಿ ಅಂತ ಹೇಳಕತ್ತಿದ್ದೀನಿ ರೀ. ಹಂಗೆ ಅತ್ತಿಯರು ಹೋಗ್ತಾರಂತ ನೋಡ್ರಿ.
ಯವ್ವ, ಈಗ ನಮ್ಗಿನ ಬೈಗಡಿಕೆದ.
ಯಾಕೆ ಬೇ ದೊಡ್ಡವ, ಇರು. ಯಾಕೆ ಇನ್ನೊಂದೆರಡು ದಿನ ಇರು.
ಅದು
ಅಯ್ಯೋ, ನಾನು ಅದನ್ನ ಹೇಳಕತ್ತೀನಿ ಆಗಿಲ್ಲಿಂದ. ನನ್ನ ಮಾತೆ ಕೇಳವಲ್ರು ಅವರು. ಮತ್ತು ಅಲ್ಲಿನೂ ಹಬ್ಬ ಅದು ಮಾಡ್ಬೇಕಂತ, ಅದಕ್ಕೆ ನಾವು ಹೊಕ್ಕಿವವ ಅಂತ ಅನ್ನಕತ್ತಾರ್ರಿ. ನಾ ಅದಕ್ಕೆ ಇನ್ಯಾರು ದಿನ ಇರಂತ ನಾನು ಅಲ್ಲಿ ಹೊಕ್ಕಿನಂತ ಇವರು ಇದನ್ನ ಚರ್ಚೆ ಮಾಡಕತ್ತಿದ್ದೀವಿ ನೋಡು. ಮತ್ತು ದೊಡ್ಡ ಹಬ್ಬ ಅಲ್ರಿ, ಅದಕ್ಕೆ ಇಲ್ಲವ ದೊಡ್ಡ ಹಬ್ಬ ಐತಿ ನಮ್ಮದು, ಅಲ್ಲಿ ಪೂಜೆ ಪುನಸ್ಕಾರ ಐತಿ ಅಂತ ಅನ್ನಕತ್ತಿದ್ರು. ಹೊಕ್ಕಿನ ಅನ್ನಕತ್ತಾರ. ಹಂಗ ಹುಡುಗರಿಗೆ ಬಟ್ಟೆ ತಂದ್ಬಿಡ್ರಿ ಇವತ್ತು. ಸಂಜೆ ಮುಂದೆ 4 ಗಂಟೆ ಬಸ್ಸಿಗೆ ಹೊಕ್ಕಾರಂತ. ಆಂಟಿಯರಿಗೆ ಒಂದು ಸೀರೆ ತೊಗೊಂಬರ್ರಿ, ಅತ್ತಿಯರಿಗೆ ಒಂದು ಸೀರೆ ತೊಗೊಂಬರ್ರಿ, ಕಳ್ಸೋಣಂತ.
ಅಲ್ಲಿ ಬೇ ದೊಡ್ಡವ, ಇನ್ನೊಂದೆರಡು ದಿನ ಇರ್ಬಿ.
ಯಾಗಿಲ್ಲಿಂದ ಅದನ್ನ ಹೇಳಕತ್ತೀನಿ, ನೀವು ಹೊಳ ಅದನ್ನ ಅಂದ್ರೆ ಅಲ್ಲನ ನಾನು ಅದನ್ನ ಹೇಳಕತ್ತೀನಿ. ನನ್ನ ಮಾತೆ ಕೇಳವಲ್ರ ಅವರು. ಹೋರ್ ಹೋರಿ ಅರ್ಬಿ ತರೋಗ್ರಿ, ಮತ್ತೆ ಹಂಗ ಕಳ್ಸೋದಾಗತ್ತೆ ಬಂದು ಹಬ್ಬದಾಗ. ಇವತ್ತು ಸಂಜೆ ಮುಂದೆ ಗಂಟು ಕಟ್ರಿ, ಇನ್ನು 2 ದಿನ ಅನ್ನೋರೊಳಗೆ ಮತ್ತೇನು ಪಾರ್ಜಾತ್ ಹಾಕಿರೇನ ಹೋಗ್ಬೇಡ್ರಿ. ಇನ್ನೊಮ್ಮೆ ನಮ್ಮನೆಗೆ ಒಟ್ಟ ಬರಕ್ಕೆ ಹೋಗ್ಬೇಡ್ರಿ.
ಇದು ಏನು ಇನ್ನೇ ಈಗ ಅವರಿಬ್ಬರು ನಡುವ ಜಗಳ ಹಚ್ಚಿಟ್ಟಿನಿ ಅಂದಿ. ಹಾಂ, ಈಕೆ ಬಂದು ನಮಗೆ ಬಗನಿ ಊಟ ಇಟ್ಟು ಹೋದ್ಲಲ್ಲ, ಈಗ ನಾನು ಮನೆ ಬಿಟ್ಟು ಹೋಗುವಂಗಾತ. ಹೆಂಗೆ ಮಾಡೋದೇವ ಯವ್ವ? ಆದರೂ ಈಕೆ ಮುಂದೆ ನಮ್ದೇನು ಆಟ ನಡೆಯಕ್ಕಿಲ್ಲವ ಯವ್ವ. ಯವ್ವ, ಇಲ್ಲಿ ನಡೆದಿದ್ದು ಆಕೆ ಅವ್ರ ಅಮ್ಮ ಅಮ್ಮ ಅಂತ ಅಲ್ಲ, ಆಕೆ ಮುಂದೆ ಹೇಳಿರ್ಬೇಕು ಬಿ. ಆಕೆ ಮಾತ್ರ ಭಾಳ ಚಾಲಕದಾಳ. ಆಕೆ ಏನೋ ಈಕಿಗೆ ಐಡಿಯಾ ಹೇಳ್ಕೊಟ್ಟಾಳ. ಏನಾರು ಹೇಳ್ಕೊಡೋಲ್ಲಕ್ಕ ಮುಗಿದ ಹೋತಲ್ಲ ಕತಿ. ಇನ್ನು ನಡಿ ಗಂಟು ಕಟ್ಕೊಂಡು ಹೋಗುನು. ಇನ್ನು ಹೋಗಂದಾಗ ಇನ್ನೇನು ಇರಕ್ಕಾಗತ್ತ? ಯವ್ವಿ, ಹೊಸಾದ ಅಕ್ಕಿ ಪ್ಯಾಕೆಟ್ ಐತ್ಲ, ಅವ್ನು ತೊಗೊಂಡು ಹೊಕ್ಕಿನಿ. ಅಲ್ಲ, ಹಂಗೇನು ಹೋಗುದು? ಆ ಚೀಲ ಅವು ನಾವು ಏನು ಬ್ಯಾಳಿ ಬ್ಯಾಳಿ ಅದಾವಲ್ಲ, ಹಾಂ, ಅವ್ನು ಅಷ್ಟೊಂದಿಟ್ಟು ತುಂಬ್ಕೊಂಡ್ಬಿಡು. ಕೈಗೆ ಏನು ಸಿಗ್ತತಿ ತೊಗೊಂಡು ಹೊಂಟು ಬಿಡುದು. ಇನ್ನು ಹೋಗಂತ್ಯಾ ಹೊಂಟು ಬಿಡುದು.
ಯಾವ ಇವನ ನೋಡ್ಕೊಂತೀರಿ ಬೇ, ಒಂದಿಟ ಇದನ್ನ ತಲೆ ಹಿಕ್ಕೊಂತೀನಿ. ಹಂಗ ತೆಳಗೆ ಇಳಿಸ್ಬೇಕಿಲ್ಲವ, ಈ ಇದ್ರಾಗ ಯಾಕೆ ಕುಂದ್ರಸಿದಿ? ಅಯ್ಯ ಇವ ಸುಮ್ಮನೆ ಇರಂಗಿಲ್ಲ ಬಿಡಿಯವ. ಅಲ್ಲ ನೀನು ಕಡ್ಲಿ ಪಲ್ಯ ಸೋಸಕತ್ತಿ, ಅದ್ರಾಗ ಕೀಡಿ ಪಾಡಿ ಇರ್ತಾವ, ಮತ್ ಕಿವ್ಯಾಕ ಪಾವ್ಯಾಗ ಹೊಕ್ಕೊಂದ್ರ ಕತಿ ಹಂಗ. ಇದ್ರಾಗ ಸುಮ್ಮನೆ ಇರ್ತಾನ. ಸರಿ ಆತ, ಲೋಗನ ಬರೋಗವ ಯವ್ವ, ಇವ ನಮ್ಮ ಹತ್ರ ಇರಂಗಿಲ್ಲ ಬಿಡಂಗಿಲ್ಲ. ಒಂದ್ 5 ನಿಮಿಷ ನಿಂದಿರ್ತಾನೆ, ಹಿಂದೆಗಡೆ ಟಿಸ್ ಪಾಸ್ ಚಲೋ ಮಾಡ್ಬಿಡ್ತಾನ. ಆತ, ಹಿಂಗ್ ಹೋಗಿ ಹಂಗ ಬರ್ತಾನೆ. ಕಡ್ಲಿ ಪಲ್ಯದಾಗ ಘನ ಕೀಡಿವ. ಈ ಸತಿ ಸಣ್ಣ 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 ಕೀಡಿ ಬಿದ್ದು ಬಿಟ್ಟಾವು. ಇನ್ನು ಅದಟ್ಟು ಕಡ್ಲಿಗೆ ಎಣ್ಣಿನಾರ ಹೊಡೆಸ್ಬೇಕು. ಈ ಕಡ್ಲಿ ಪಲ್ಯನ ಅಟು ಬಳಕ ಹಾಕ್ಬೇಕಂತೀನಿ, ಆಗ ನಾವಲ್ದು. ಇವತ್ತು ಸಂಜೆ ಮುಂದೆ ಹೋಗಿ ತೊಗೊಂಬರ್ತೀನಿ ತಡಿ. ಅಯ್ಯ ಬಳಕ ಅಂದ್ರೆ ಏನಂತ ಅನ್ಕೊಂಡ್ರೇನ? ಏನಿಲ್ರಿ, ಕಡ್ಲಿ ಗಿಡ ಇರ್ತೈತಲ್ರಿ, ಅದ್ರದ್ದು ಚಿಗುರು ಇರ್ತೈತಲ್ಲ, ಅದನ್ನ ಚೂಟ್ಕೊಂಡ್ಬಂದು ನಾವು ನೆರಳಿಗೆ ಒಣಗಾಕೀವ್ರಿ. ಬೇಕಾದಾಗಟ್ಟು ಏನೋ ಜೀವನ ನೆನೆಸ್ತಂದ್ರ ಆ ಕಡ್ಲಿ ಪಲ್ಯನ ಮಾಡ್ಕೊಂಡು ತಿಂದ್ಬಿಡ್ತೀವಿ ಅದನ್ನ. ಅದಕ್ಕೆ ಬಳಕ ಹಾಕುದ್ರಿ. ಅದೇನೋ ಅಂತಾರಲ್ರಿ, ಕಸೂರಿ ಮೆಂತ್ಯನ ಏನೋ ಅಂತಾರಲ್ಲ, ಹಂಗೆ ನಾವು ಕಡ್ಲಿ ಪಲ್ಯನ ಬಳಕ ಹಾಕಿರ್ತೀವ್ರಿ. ಅವ್ವ ಬೇಕೇನ ಹಾಕಿಲ್ಲ ತಡಿ, ಅವ್ವಾಗ ಮಾತಾಡ್ತೀನಿ, ಏನಂತಾಳ ನೋಡೋಣ. ಓಯ್ ಓಯ್ ನೋಡ್ಬೇವ, ನಾ ಎಷ್ಟು ಕರೆದ್ರೂ ಗಾ ನನ್ನ ಕಡೆ ಹೊಳ್ಳೆ ನೋಡವಲ್ಲ ನೋಡಿವ. ಅಮಾಸಿಗೊಮ್ಮೆ ಉಣಿಗೊಮ್ಮೆ ಬಾ ಅಂತೇಳಿ ಕರೆದ್ರ ಬರ್ತಾವಣ್ಣ ಮಕ್ಳು. ದಿನಂ ಪ್ರೀತಿ ಪ್ರೀತಿ ಮಾಡ್ಬೇಕು ಅಂದ್ರ ಬರ್ತಾವ ಹುಡುಗರು. ಕಡ್ಲಿ ಪಲ್ಯ ಸೋಸಕತ್ತಿ ಏನ್ ಬೇ? ಇಲ್ಲ, ನಾನು ಸೋಸ್ತೇನೆ. ಚಲೋ ಆತು ಬಿಡೇವ, ಇದ್ರಾಗ ಸಣ್ಣ ಸಣ್ಣ ಕೀಡಿದ್ದು ಚಂತಗ ನೋಡು, ನನಗೂ ಕಣ್ಣು ಕಾಣಂಗಿಲ್ಲ, ಮಂದಾಗ್ಯಾವ ಕಣ್ಣು. ಅಂದಂಗ ಬಿ ಯವ್ವ, ನಿನ್ನ ಹತ್ರ ಒಂದು ವಿಚಾರ ಮಾತಾಡೋದಿತ್ತ. ಹೇಳವ, ಏನು ಅದು? ಈಗ ನಾವೇನು ಮೊನ್ನೆ ಸಿಟ್ಯಾಗ ಮನೆ ತೊಗೊಂಡಿಲ್ವೇ, ಅದೇನೋ 42 ಲಕ್ಷ ರೂಪಾಯಿ ಅಂತ ನೋಡ್ಬೇವ, ಈಗ ಕೇಳಾಕತ್ತಾರಂತ ನೋಡೋದನ್ನ. ಅಯ್ಯ ಭೂಮಿ ರೇಟ್ ದಿನ ದಿನಕ್ಕೆ ದಿನ ದಿನಕ್ಕೆ ಹೆಚ್ಚಾಗತ್ತೆ ತಗೋರಯ್ಯವ, ಮತ್ತೆ ಹೆಚ್ಚಾಗಿರ್ಬೇಕು. ಯವ್ವ ನಾವು ಎಷ್ಟು ಕೊಟ್ಟು ತೊಗೊಂಡೀವಿ? ಏನೋ ನಿಮ್ಮ ಮಾವ 18 ಲಕ್ಷನ 20 ಲಕ್ಷ ಅಂತ ಬಿಡವ, ಒಟ್ಟು ಸೇರಿ ಒಂದು 20 ಬಂದಂಗೆ ಆತ ನೋಡ್ಬಿ ಯವ್ವ. ಒಂದು 7-8 ತಿಂಗಳದಾಗ ಎಷ್ಟು ರೇಟ್ ಜಂಪ್ ಆತ ಇದ್ರದ್ದು ಮನಿದು. ಅದು ನನಗೆ ಮಾಡ್ತೀವಿ ಹೌದಿಲ್ಲ ಯವ್ವ ಮನಿನ? ಹ್ಞೂ ಅಂತ ಏನಿಲ್ಲ, ಒಂದೆರಡು ಸಾಲಿ ಕಲಿಯೋದು ಮುಗಿಸು, ಈಗಲ್ಲದು ನಿನ್ನ ಲಗ್ನ ಆಗೋ ಟೈಮಿಗೆ ಅದನ್ನು ಮಾಡ್ತೇನಂತ. ಈಗ ಸಾಲಿ ಕಲಿಯೋದ್ರ ಬಗ್ಗೆ ತಲೆ ಕೆಡಿಸ್ಕೊ. ಯವ್ವೇ ಮತ್ತು ಅದನ್ನು ಮಾರಿಬಿಡ ನನ್ ಬೇ, ಮಾರಿದ್ರೆ 45 ಲಕ್ಷ ರೂಪಾಯಿ ಬರ್ತೈತಿ. ಮತ್ತು ಎದಕ್ಕಾರ ಅದನ್ನು ಇನ್ವೆಸ್ಟ್ ಮಾಡೋನು, ಮತ್ತೆ ಡಬಲ್ ಆಗುತ್ತೆ ಬೇ ರೊಕ್ಕ. ಹಾಂ ಈಕೇನು ಹೇಳಕತ್ತಾಳ? ಹಾಂ ಈಕೇನೋ ಒಂದು ಗೋಲ್ಮಾಲ್ ಮಾಡಕತ್ತಾಳ. ನಮ್ಮ ಫೋನಿಗೆ ಹೇಳಿದ ಇದು ಹಂಗ ಏನೋ ಇದ್ದಂಗೆ ಐತಿ. ಆ ಹುಡುಗ ಚಾಲಕ ಭಾಳ ಅದಾನ. ಈಕಿದು ಒಂದು ಏನೋ ಐತಿ ಒಳಗ, ನಮ್ಮ ಸ ಅಂದ ಇಲ್ಲಲ್ಲಿ ಆಕಿದು ಇವ ಏನೋ ಇದ್ದಂಗೆ ಐತಿ ಅಂತೇಳಿ ಅಂದ. ಈಕಿ ಏನೋ ಎಬ್ಸ್ಯಾಳ, ತಡಿ ಮಾಡ್ತಾನೆ. ಬೇಡವಾ, ಅದ್ಯಾಕೆ ಬೇಕು? ಅದ ಮುಂದೆ ಇನ್ನೊಂದಿಟ್ಟು ಬಾಳತತಿ. ಈಗ ಈಗ ಏನದು ತೊಗೊಳೋದು ಮಾರೋದು ಅದ್ಯಾದಕ್ಕೆ ಬೇಕು? ಬ್ಯಾಡ ಸರಿ ಹೇಳು. ಹಂಗಲ್ ಬೇವ, ಅದು ಡಬಲ್ ಆಗುತ್ತಲ್ಲ, ಅದನ್ನು ಹೇಳಾಕತ್ತೀನಿ ನಾನು. ಅಲ್ಲ ಮತ್ತೆ ಏನಾರು ತೊಗೋಬೋದಲ್ಲ ಅಂತ. ಯೋ ಬೇ ಒಪ್ಕೋಬೇ, ಯೋ ಬೇ ಡಬಲ್ ಆಗುತ್ತೆ ಬೇ ಯವ್ವ. ಅಲ್ಲ ಅಲ್ಲಿ ಕಟ್ಟಿದ ಮನಿನೇ ಐತಂತ, ಬೇಕಂದ್ರೆ ಅದನ್ನಾದ್ರೂ ತೊಗೊಂಡು, ಇಲ್ಲ ಅಂದ್ರೆ ಇದನ್ನ ರೊಕ್ಕನ ಇದನ್ನ ಇನ್ನೊಂದು ತವಲ್ಲಿ ಇನ್ವೆಸ್ಟ್ ಮಾಡೋನು, ಡಬಲ್ ಡಬಲ್ ಆಗುತ್ತೆ ಬೇ ಯವ್ವ.
ಹಂಗಂತೀಯ? ಯಾವುದಕ್ಕೂ ಒಂದು ಮಾತು ನಿಮ್ಮ ಮಾವನ್ ಕೇಳ್ತೀನಿ ತಡಿವ, ಅವನು ಸ್ಯಾನಿ ಅದಾನ ಇದ್ರಾಗ ನಮ್ಮ ಸಂಗಪ್ಪ. ಯವ್ವ, ನಮ್ಮನಿ ವಿಚಾರ ಅವಂಗೆಲ್ಲ ಯಾಕೆ ಹೇಳ್ಬೇಕು ಮಾಮಾಗ? ಅಲ್ಲ, ಈಗ ನನಗೂ ಎಲ್ಲ ಅರ್ಥ ಆಗುತ್ತೆ, ಇದನ್ನ ನಾವು ಮಾಡ್ಕೋಬೇಕು. ಎಲ್ಲಾದ್ರಾಗೂ ಮಾವನ್ ಸೇರ್ಸ್ಕೊಳೋದಾನ ನೋಡುವ. ಗಂಡ ದಿಕ್ಕಿಲ್ಲಾರ್ದ ಮನಿ ಇದು. ಈಗ ಹಳಿ ಅಂದ್ರು ಅವನ, ಮಗ ಅಂದ್ರು ಅವನ, ಮತ್ತು ಅವನ ಮುಂದೆ ಹೇಳಿಕಂದ್ರೆ ಹೆಂಗ? ತಡಿ ಹೇಳ್ತಾನಂತ ಅವಂಗ. ಈಗ ಯವ್ವ ಬರೀ ಹಿಂಗೆ ಮಾಡ್ತಾವ ನೋಡು, ಹಂಗಾರ ಮಾಡಿ ನನ್ನ ಸಹಿ ಹಾಕಿಸ್ಬೇಕಂದ್ರೆ. ಹೋಲ್ ಬಿಡವ, ಆಯ್ತು ಹಂಗಾದ್ರೆ ಮಾಮನ ಕೇಳ. ಯೋ ಬೇ, ಅದು ಒಂದು ಇದೇ ಐತ್ ಬೇ ನನ್ನ ಸಾಲಿದು, ಅದು ಕೊಟ್ಟು ಸಹಿ ಹಾಕಿ ಬೇ ಅವ.